ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಶಿಂಗಟಾಲೂರ ಗ್ರಾಮದ ತುಂಗಭದ್ರಾ ನನ್ ನದಿ ದಡಿಯ ಮೇಲಿರುವ ರಾಮಲಿಂಗೇಶ್ವರ ಮೂರ್ತಿಯನ್ನು ದುಷ್ಕರ್ಮಿಗಳು ಶಿವರಾತ್ರಿಯಂದೇ ಭಗ್ನಗೊಳಿಸಿದ್ದಾರೆ. ರಾಮಲಿಂಗೇಶ್ವರ ಮೂರ್ತಿಯ ಮುಂದಿರುವ ನಂದಿ ವಿಗ್ರಹ ಹಾಗೂ ರಾಮಲಿಂಗೇಶ್ವರ ದೇವಸ್ಥಾನದ ಹತ್ತಿರವಿರುವ ಹೊನ್ನತ್ತೆ ಅಮ್ಮನದ ಮೂರ್ತಿಗಳನ್ನು ಭಗ್ನಗೊಳಿಸಿದ್ದಾರೆ. ಶಿವರಾತ್ರಿ ಪ್ರಯುಕ್ತ ರಾಮಲಿಂಗೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಲು ಗ್ರಾಮಸ್ಥರು ಶನಿವಾರ ದೇವಸ್ಥಾನಕ್ಕೆ ತೆರಳಿ ದೇವಸ್ಥಾನಕ್ಕೆ ಸುಣ್ಣ ಬಣ್ಣ ಬಳಿದು ಬಂದಿದ್ದು, ಮುಂಜಾನೆ ಪೂಜೆ ಸಲ್ಲಿಸಲು ತೆರಳಿದಾಗ ಗ್ರಾಮಸ್ಥರಿಗೆ ಮೂರ್ತಿಗಳು ಭಗ್ನಗೊಂಡಿರುವ ವಿಷಯ ತಿಳಿದು ಬಂದಿದೆ. ಈ ಕುರಿತು ಪೊಲೀಸರಿಗೆ ದೂರು ಸಲ್ಲಿಸಲು ಗ್ರಾಮಸ್ಥರು ಮುಂದಾಗಿದ್ದಾರೆ.
ಹಂಗ ಮಗ್ಳ ಬಂದಿದ್ದೆಲ್ಲ ಬೆಂಕಿ ತೋರ್ಸು ತೋರ್ಸು, ಆಮೇಲೆ ನಾಗಪ್ಪನ್ ತೋರ್ಸು.
ಅದ ಈಶ್ವರಲ್ಲೇ
ಅವ್ರು ಹೊರಬರ ತಲೆ ಮೇಲೆ ಚಾಲ ಇಟ್ಟಿರ್ತಾರ, ಎಲ್ಲ ಮಾಡಿರ್ತಾರ.
ಎಷ್ಟು ಮಾಡ್ತಾರೆ.
ಭುಜ ನೋಡು.
ಹೋಗ ನೋಡ ಸರಿ ಸರಿ. ಬಕಲ್ ಬಕಲ್ ಕ್ಲಿಯರ್ ಆಗಿ ಬರ್ತದೆ. ಜೂಮ್ ಮಾಡಿದೆ.
ಹ್ಮ್ ಈಶ್ವರನು ಆಮೇಲೆ ಬೆಂಕಿ.
ಓಕೆ.
ಏ ಕ್ಲಿಯರ್ ಐತೆ, ಮಸ್ತ್ ಕ್ಲಿಯರ್.
ಒಳಗ್ ಹೋಗು.